जय श्री राम।
ನಮಸ್ಕಾರ. ವಿಡಿಯೋನ ಸ್ವಲ್ಪ ನೀವು ನೋಡಿದ್ದೀರಲ್ವ? ಆನಂತರ ಉಳಿದ ವಿಡಿಯೋನ ನಾನು ನಿಮಗೆ ತೋರಿಸ್ತೇನೆ. ಕೆಲವು ವಾಟ್ಸಪ್ಗಳಲ್ಲಿ, ಕೆಲವು ಗ್ರೂಪ್ಸಲ್ಲಿ, ಕೆಲವು ಕಡೆ ನೀವು ಇದನ್ನು ನೋಡಿರಬಹುದು. ಏನಾಯಿತು, ಯಾರಿವರು, ಎಲ್ಲಿ ನಡೆಯಿತು, ಕಾರಣ ಏನು ಎಂಬುದನ್ನು ನೀವು ಆಲೋಚಿಸುತ್ತಿರಬಹುದು. ಈ ವಿಡಿಯೋದಲ್ಲಿ ನಾನು ಕೆಲವು ಆರ್ಗನೈಸೇಷನ್ ಮೂಲಕ ಪರ್ಸಿಕ್ಯೂಷನ್ ರಿಲೀಫ್ ಇಲ್ಲವೇ ಕೆಲವು ಬೇರೆ ಮಾಹಿತಿಗಳ ಮೂಲಕವಾಗಿ ಏನು ನಡೆಯಿತು ಎಂಬುದನ್ನು ನಾನು ನಿಮಗೆ ಇಲ್ಲಿ ತಿಳಿಯಪಡಿಸಲಿಕ್ಕಿದ್ದೇನೆ. ನಾವು ಭಾರತೀಯರು, we are Indians. India ನಮ್ಮ ದೇಶ ಬಂದುಬಿಟ್ಟು ಶಾಂತಿ ಪ್ರಿಯರು, ಎಲ್ಲ ಸಹನೆ, ತಾಳ್ಮೆ, ಪ್ರೀತಿ, ಅನುಕಂಪ, ಪ್ರೀತಿ ತೋರಿಸುವವರು. ಆದರೆ ಈ ಕಾಲಘಟ್ಟದಲ್ಲಿ ಅನುಕಂಪ ಹೋಗಿದೆ. ದ್ವೇಷ, ಜಗಳ, ಅಸೂಯೆ, ಕೋಪ, ಧರ್ಮನಿಂದನೆ, ಜಾತಿ ನಿಂದನೆ ಇದೆಲ್ಲವೂ ಜಾಸ್ತಿ ಆಗ್ತಾ ಇದೆ. ಪ್ರಿಯರೇ, ಈ ವಿಡಿಯೋನ ನೋಡ್ಕೊಂಬನ್ನಿ. ಇದರ ಪೂರ್ತಿಯಾಗಿ ಮಾಹಿತಿ ಮತ್ತೆ ನಿನಗೆ ಕೊಡ್ತೇನೆ.
रे अभी नहीं मारो रे, अब नहीं मारो। जय श्री राम। अभी कोई नहीं मारेगा। जय श्री राम। चौक पर ले चलो माता चौक सबको। जय श्री राम। अरे जब तक जानता है जब तक नहीं। जय श्री राम। गाड़ी लो गाड़ी। पूरा इसको देखो, पूरा चौक पर। जय श्री राम। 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 हर हर महादेव। हर हर महादेव। जय श्री राम। जय श्री राम। जय श्री राम। जय श्री राम। हर हर महादेव। हर हर महादेव। जय श्री राम। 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 जोर ना बोले जय श्री राम। हर हर महादेव। जय जय शिव शंभो। हर हर महादेव। हर हर महादेव। जय श्री राम। जय महादेव। जय श्री राम। जोर से जोर से जोर से। कलेजा पे चढ़ के नाच कर देंगे। जय श्री राम। जय श्री राम। जय
पिछुल्ला हो गिरजी में।
जय श्री राम। धर्म परिवर्तन बहुत।
ಈ ವಿಡಿಯೋನ ನೀವು ನೋಡಿದ್ರಲ್ವ? ಈ ವಿಡಿಯೋದಲ್ಲಿ ಇರುವಂಥ ವ್ಯಕ್ತಿ ಪಾಸ್ಟರ್ ಸನ್ನಿ CP ಅಂತ. ಇವರು ಮೂಲತಃ ಕೇರಳದವರು. ಇವರು ಇವರ ಹೆಂಡತಿ ಅಲ್ಲಿ Bihar ರಾಜ್ಯದಲ್ಲಿ ಒಂದು ಜಮೋಯಿ ಎಂಬ ಡಿಸ್ಟಿಕ್ನಲ್ಲಿ ಸಿಕಂದ್ರ ಅನ್ನುವಂಥ ಒಂದು ಸ್ಥಳದಲ್ಲಿ ಅವರು ಸೇವೆ ಮಾಡ್ತಾ ಇರ್ತಾರೆ. 3ನೇ ತಾರೀಕು ಮಾರ್ಚ್ 2024ನೇ ಇಸ್ವಿಯಲ್ಲಿ ಸಭೆಯಲ್ಲಿ ಪ್ರಾರ್ಥನೆ ನಡೆಯುತ್ತಾ ಇದ್ದಾಗ ಈಗಾಗಲೇ ಪ್ಲ್ಯಾನ್ ಮಾಡಿಕೊಂಡಂತೆ ಅನೇಕರು, ಅಂದರೆ ಕ್ರಿಸ್ತ ವಿರೋಧಿಗಳು, ಸಂಘ ಸಂಸ್ಥೆಗಳವರು ಕೆಲವರು ಸೇರಿಕೊಂಡು ಇವರನ್ನು ಅಲ್ಲೇ ಚೆನ್ನಾಗಿ ಒಡೆದು, ಅವರು ಅಲ್ಲೇ ಮೊದಲು ಒಡೆದುಬಿಟ್ಟು ಅಲ್ಲಿಗೆ ಅವ್ರ ಜೊತೆಯಲ್ಲಿದ್ದವ್ರನ್ನು ಕೂಡ ಒಬ್ಬರನ್ನ ಚೆನ್ನಾಗಿ ಒಡೆದುಬಿಟ್ಟು ಆ ನಂತರ ಅವರನ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾರೆ. ಈ ವಿಡಿಯೋನ ನೀವು ಗಮನಿಸುವಾಗ ನನಗೆ ಅರ್ಥ ಆಗಿದ್ದ ಕೆಲವು ತುಣುಕುಗಳನ್ನು ನಾನು ಹೇಳ್ತೇನೆ. ಅದರ ವಿಷಯದಲ್ಲಿ ನಾವು ನೋಡುವುದಾದರೆ ಅಲ್ಲಿ ಅವರು ಹೇಳ್ತಾ ಇದ್ದಾರೆ, ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ಈಗ ಹೊಡೆಯಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಏಟು ತಿಂದು ಅವರು ಏಟು ತಿಂದು ಸುಸ್ತಾಗಿದ್ದಾರೆ. ಆದರೂ ಅವ್ರನ್ನ ಎಳ್ಕೊಂಡು ರೋಡೆಲ್ಲ ಬೀದಿಯಲ್ಲೆಲ್ಲ ಹೊಡ್ಕೊಂಡು ಅವ್ರನ್ನ ಕೆಲವರು ಹೇಳ್ತಾ ಇದ್ದಾರೆ, ನೀನು ಹೇಳಿಲ್ಲ ಅಂದರೆ, ಕೈ ಎತ್ತಿಲ್ಲ ಅಂದರೆ, ನಾವು ಹೇಳ್ದಂಗೆ ಹೇಳಿಲ್ಲ ಅಂತ ಹೇಳಿದರೆ ಹೊಡಿತೀವಿ ಅಂತ ಹೇಳಿದ್ದಕ್ಕೆ ಆ ಪಾಸ್ಟರ್ ಅವರು ಕೈ ಎತ್ಕೊಂಡು ಅವ್ರಿಗೆ ಹೇಳಿದ ಹಾಗೆ ಹೇಳಬೇಕಾಯ್ತು, ಇಲ್ಲ ಅಂದರೆ ಇನ್ನೂ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಎಂಬ ಉದ್ದೇಶದಿಂದ ಆ ಪಾಸ್ಟ್ರು ಅದನ್ನು ಮಾಡಿರುವುದಾಗಿ ಮತ್ತು ಅವರ ಪ್ರಾರ್ಥನಾ ಸಪೋರ್ಟ್ಗಾಗಿ ಕೇರಳದಲ್ಲಿರುವಂಥವರು, ಬೇರೆ ಕಡೆ ಇರುವಂಥವರಿಗೆ ಪ್ರಾರ್ಥನೆಯ ಸಪೋರ್ಟ್ಗಾಗಿ ಅವರು ಕೇಳಿಕೊಂಡಿದ್ದಾರೆ. ಅನೇಕರು ಅದಕ್ಕೆ ಸ್ಪಂದಿಸಿದ್ದಾರೆ. ಸೊ ಅದು ಟ್ರೈ ಮಾಡಿದ್ದಾರೆ ಫಸ್ಟು, ಬೇರೆ ಒಂದು ಸೇವಕರುಗಳ ಕಾಂಟ್ಯಾಕ್ಟ್ಗೆ ಅದಕ್ಕೆ ಸಿಕ್ಕಿಲ್ಲ. ಕೊನೆಗೆ ಇವ್ರನ್ನ ಹೀಗೆ ಏನಾಯಿತು ಅಂತ ನೀವು ಕೇಳ್ಬೋದು. ಮೆರವಣಿಗೆ ಮಾಡ್ತಾ ಇದ್ದಾಗ ಯಾರೋ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟು ಪೊಲೀಸರು ಅವರ ಕೈಯಿಂದ ಪಾಸ್ಟರ್ನ ರಕ್ಷಿಸಿ ಕರ್ಕೊಂಡೋಗಿ ಈಗ ಟ್ರೀಟ್ಮೆಂಟನ್ನು ತಗೊಂಡು ಈ ಟ್ರೀಟ್ಮೆಂಟಲ್ಲಿದ್ದಾರೆ. ಮತ್ತು ನಾವು ನಂಬ್ತೇವೆ ಪೊಲೀಸು ಮಾಡಬೇಕಾದ ಕೃತ್ಯವನ್ನು ಮಾಡ್ತಾರೆ ಎಂಬುದಾಗಿ. ಆದರೆ ಈ Bihar ಒಂದು ರಾಜ್ಯದಲ್ಲಿ ಜಮೋಯಿ ಎಂಬ ಡಿಸ್ಟ್ರಿಕ್ಕಲ್ಲಿ ಸಿಕಂದ್ರ ಎಂಬ ಒಂದು ಹಳ್ಳಿಯಲ್ಲಿ ಸೇವೆ ಮಾಡುತ್ತಿರುವಂಥ ಅವರನ್ನು ನಾವು ಪ್ರಾರ್ಥನೆಯಲ್ಲಿ ನೆನೆಸ್ಕೊಳ್ಬೇಕು. ಒಂದು ತಮ್ಮ ರಾಜ್ಯ ಬಿಟ್ಟು, ತಮ್ಮ ಸ್ಥಳ ಬಿಟ್ಟು ಬೇರೊಂದು ಊರಿಗೆ ಹೋಗಿ ಒಂದು ಹಳ್ಳಿಯಲ್ಲಿದ್ದುಕೊಂಡು ಸೇವೆ ಮಾಡಬೇಕಾದಂಥ ಕಷ್ಟ ಏನಿದೆ, ಒಂದು ಸಾಫ್ಟ್ವೇರ್ ಜಾಬು, ಒಂದು ಯಾವುದೋ ಬಿಸ್ನೆಸ್ಸು, ಯಾವುದೋ ಒಂದು ಮಾಡಿ ಮಾಡ್ಬೋದಾಗಿತ್ತಲ್ವ ಅಲ್ವಾ? ಆದರೆ ಅದೆಲ್ಲವನ್ನು ಬಿಟ್ಟು ಏನೋ ಲಕ್ಷಗಳು ಕೋಟಿಗಳು ಸಿಗುತ್ತೆ ಅಂತೇಳಿ ತಮ್ಮ ರಾಜ್ಯ ಬಿಟ್ಟು ತಮ್ಮ ಸ್ಥಳ ಬಿಟ್ಟು ಹೋಗಿ ಮಾಡ್ತಾರಾ? ಇಲ್ಲ. ಕ್ರಿಸ್ತನ ಶುಭವರ್ತಮಾನವನ್ನು ಬೇರೆಯವರಿಗೆ ಸಾರಬೇಕು ಎಂಬುದು. ಆದರೆ ಯೇಸುವಿನ ಬಗ್ಗೆ ಸುವಾರ್ತೆ ಕುಡುಕರಿಗೂ ಕೆಟ್ಟವರಿಗೂ, ವಿಗ್ರಹಾರಾಧನೆ ಮಾಡಿ ಕೆಟ್ಟು ಹೋದಂಥ ಜನರಿಗೆ ಸತ್ಯ ಮಾರ್ಗ ಇಲ್ಲ, ಸೃಷ್ಟಿಕರ್ತನು ಪ್ರಜಾಪತಿಯಾದ ದೇವರನ್ನು ತೋರಿಸಿಕೊಡಬೇಕೆಂಬುದಾಗಿ ಅವರು ಮಾಡುವ ಪ್ರಯತ್ನಕ್ಕೆ ಸಿಗುವ ಪ್ರತಿಫಲ ಅವಮಾನ, ಒಡೆತ, ಏಟು, ಕೆಟ್ಟ ಬೈಗಳ, ಮನ ಬಂದಂತೆ ಥಳಿಸುವುದು ಮಾಡುವುದನ್ನು ನಾವು ನೋಡ್ತಾ ಇದ್ದೀವಿ. ಈ ವಿಡಿಯೋ ಒಳ್ಳೆ ರೀತಿಯಲ್ಲಿ ಅವರು ಪ್ಲ್ಯಾನ್ ಮಾಡಿ ರೆಕಾರ್ಡ್ ಮಾಡಿದ್ದಾರೆ ಅವರು. ಅಂದರೆ ಹೊಡಿಬೇಡ್ರಿ, ಅವ್ರ ಹಿಂದಿ ಭಾಷೆಯಲ್ಲಿ ಮಾತಾಡಿ ನೋಡಿದ್ರೆ ಈಗ ಹೊಡಿಬೇಡ್ರಿ, ವಿಡಿಯೋ ಇದೆ ಅಂತ ಹೇಳೋದು. ಇನ್ನು ಕೆಲವರು ಹಿಂದ್ಗಡೆಯಿಂದ ಹೇಳ್ತಾರೆ, ಹೇಳಿಲ್ಲ ಅಂದರೆ ಹೊಡಿತೀವಿ ಅಂತ ಅವರಂತ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಅವರ ಹೆಂಡತಿ, ಪಾಸ್ಟರ್ ಹೆಂಡತಿ ಬಂದು ಹೆಲ್ಪ್ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೂ ಪ್ರಿಯರೇ, ಹೀಗೆ ಅನೇಕ ಕಡೆಗಳಲ್ಲಿ ತಾಳ್ಮೆಯನ್ನು ಕಳ್ಕೊಂಡು ಜನರು ತಾವೇ ಪೊಲೀಸರಂತೆ, ಒಂದು ವೇಳೆ ಯಾವುದಾದ್ರೂ ಒಂದು ವೇಳೆ ತಪ್ಪು ನಡೆದಿದ್ರೆ, ಏನಾದರೂ ಬಲವಂತ ನಡೆದಿದ್ರೆ ಪೊಲೀಸ್ಗೆ ಹೇಳಿ ಪೊಲೀಸವರು ಬಂದು ಮಾಡಬೇಕು ಹೊರತು ಜನರೇ ಕಾನೂನನ್ನು ಕೈ ಎತ್ತುಕೊಳ್ಳುವಾಗಲೂ ಮೀಡಿಯಾಗಳು ಇದರ ಬಗ್ಗೆ ಸದ್ದು ಮಾಡಲ್ಲ, ತೋರಿಸಲ್ಲ, ಹೇಳಲ್ಲ. ಯಾಕೆಂದರೆ ಅವ್ರಿಗೆ ಬೇಕಾಗಿಲ್ಲ. ಆದರೆ ಸಣ್ಣ ಸಣ್ಣ ವಿಚಾರ, ಎಲ್ಲೋ ಒಂದು ಫಾದರ್ ಯಾರನ್ನೋ ಒಡೆದ್ರು, ಒಂದು ಮಗುನ ಯಾರೋ ಒಂದು ತಾಯಿ ಒಡೆದ್ರು, ಇದೇನಾದರೂ ವಿಷಯ ಇದ್ದರೆ ದೊಡ್ಡದಾಗಿ ಮಾಡ್ತಾರೆ. ಅದು ಸರಿ ಅಂತ ನಾನು ಸಮಜಾಯಿಷಿ ಕೊಡ್ತಾ ಇಲ್ಲ. ಆದರೆ ಈ ಥರದ ಕಾರ್ಯಗಳನ್ನು ಯಾಕೆ ಮೀಡಿಯಾಗಳು ತೋರಿಸ್ತಾ ಇಲ್ಲ ಎಂಬುದನ್ನು ನಾನು ಹೇಳ್ತಾ ಇದ್ದೇನೆ. ನಾವು ಪ್ರಾರ್ಥಿಸೋಣ ಈ ಪಾಸ್ಟರ್ ಅವರಿಗಾಗಿ, ಪಾಸ್ಟರ್ ಸನ್ನಿ CPN ಅವರಿಗಾಗಿ, ಅವರ ಹೆಂಡತಿ ಮತ್ತು ಅವರ ಸಭಿಕರಿಗಾಗಿ. ಗಲಾಟೆ ಮಾಡಿ ಅವರು ತೊಂದರೆ ಮಾಡಿದ್ದಾರೆ, ಆದರೆ ದೇವರು ಅವರ ಜೊತೆ ಇದ್ದಾರೆ ಎಂಬುದಾಗಿ ಈಗಾಗಲೇ ಅವರು ಮೆಡಿಕಲ್ ಚೆಕಪ್ಪಲ್ಲಿ ಇದ್ದಾರೆ. ಅವರಿಗಾಗಿ ನಾವು Bihar ರಾಷ್ಟ್ರದ ಉತ್ತರ ಭಾರತ ದೇಶಕ್ಕಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ನಾವು ಪ್ರಾರ್ಥಿಸಬೇಕು, ಸತ್ಯವನ್ನು ಅರಿತುಕೊಳ್ಳುವಂತೆ, ಸತ್ಯದ ಆತ್ಮ ಅವರಲ್ಲಿರುವಂತೆ ನಾವು ಪ್ರಾರ್ಥಿಸಬೇಕು. Thank you for watching. ಯಾವುದಾದ್ರೂ ನ್ಯೂಸು ಇದ್ದರೆ ಈ ಥರ ನಾನು ಕ್ಲಾರಿಟಿಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಇದರ ಅಪ್ಡೇಟ್ಸ್ ಏನಾದರೂ ಗೊತ್ತಾದರೆ ಮತ್ತೆ ನಾನು ನಿಮಗೆ ತಿಳಿಯಪಡಿಸ್ತೇನೆ. Thank you. God bless you.